Audio Jungle.
ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಪ್ರತಿಯೊಂದು ಜಾಗಕ್ಕೂ ತನ್ನದೇ ಆದಂತಹ ವೈಶಿಷ್ಟ್ಯವಾದ ವಿಚಾರಗಳನ್ನು ಹೊಂದಿರುತ್ತೆ ಮತ್ತು ಅಲ್ಲಿಗೆ ಸ್ಥಳ ಪುರಾಣಗಳನ್ನು ಸಹ ಹೊಂದಿರುತ್ತವೆ. ಅಂತಹ ವಿಶಿಷ್ಟವಾದಂತಹ ದೇವಾಲಯಗಳು ಮತ್ತು ಜಾಗಗಳನ್ನು ನಿಮಗೆ ಪರಿಚಯ ಮಾಡಿಸೋದೇ ನಮ್ಮ ಮಂದಿರ ದರ್ಶನದ ಉದ್ದೇಶವಾಗಿದೆ. ಅಂತಹದೇ ಒಂದು ಸುಂದರವಾದ ಭವ್ಯ ದೇವಾಲಯವನ್ನ ಇವತ್ತು ನೋಡ್ಕೊಂಡು ಬರೋಣ ಬನ್ನಿ. ರಾಜ್ಯ ರಾಜಧಾನಿಯಲ್ಲಿ ಒಂದು ಸುಂದರವಾದ ದೇವಾಲಯ ಇದೆ. ಅದರ ಇತಿಹಾಸ ತುಂಬಾನೇ ರೋಮಾಂಚಕಾರಿಯಾದದ್ದು. ಬನ್ನಿ ಇವತ್ತು ಆ ದೇವಾಲಯದ ಪರಿಚಯ ಮಾಡಿಕೊಂಡು ಬರೋಣ. ಆ ದೇವಾಲಯವೇ Basavanagudi. ಸುಮಾರು ಹದಿನೈದು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಉದ್ದದ ಬಸವಣ್ಣನ ವಿಗ್ರಹವನ್ನು ನಾವು ಇಲ್ಲಿ ಕಾಣಬಹುದು. ಈ ಕಾಂಕ್ರೀಟಿನ ಕಾಡಿನಲ್ಲಿ ನಮ್ಮ ಕನ್ನಡ ನೆಲದ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನ ಈ ಜಾಗದಲ್ಲಿ ನೆನಪಿಸಿ ಉಳಿಸಿಕೊಂಡು ಬಂದಂತಹ ಜಾಗ ಇದಾಗಿದೆ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಕಡಲೆಕಾಯಿ ಪರಿಸೆ ಅನ್ನೋ ಒಂದು ದೊಡ್ಡ ಜಾತ್ರೆ ಇಲ್ಲಿ ನಡೆಯುತ್ತೆ. ಈ ಜಾತ್ರೆಯಲ್ಲಿ ಬೆಂಗಳೂರಿನ ಜನ ಮತ್ತೆ ಹೊರಗಿನ ಎಷ್ಟೋ ಜನ ಬಂದು ಸೇರಿ ಈ ಸೊಗಸನ್ನ ಆನಂದಿಸುತ್ತಾರೆ. ಇನ್ನ ಈ ದೇವಾಲಯದ ಇತಿಹಾಸವನ್ನ ನೋಡೋದಾದ್ರೆ, ಒಂದು ಗುಡ್ಡದ ಮೇಲೆ ಈ ದೇವಾಲಯವನ್ನ ಕಟ್ಟಲಾಗಿದೆ. ಸಾವಿರದ ಐನೂರ ಮೂವತ್ತೇಳರಲ್ಲಿ ಈ ದೇವಾಲಯವನ್ನ ಕೆಂಪೇಗೌಡರು ಕಟ್ಟಿಸಿದರು. ಹಾಗೆ ಈ ದೇವಾಲಯದ ಮುಂದೆ ಒಂದು ಸುಂದರವಾದ ಧ್ವಜಸ್ತಂಭವಿದೆ. ಆ ಕಲ್ಲಿನ ಕಂಬದ ಮೇಲೆ ವಾದ್ಯಗಳನ್ನು ನುಡಿಸ್ತಾ ಇರ್ತಕ್ಕಂತಹ ಶಿಲ್ಪಗಳನ್ನ ನಾವು ಕಾಣಬಹುದಾಗಿದೆ. ಜೊತೆಗೆ ಈ ದೇವಾಲಯದಲ್ಲಿ ಒಂದು ಸುಂದರವಾದ ಗೋಪುರವಿದೆ. ತುಂಬಾ ದೊಡ್ಡದಾದಂತಹ ಗುಡಿ, ಜೊತೆಗೆ ಪ್ರದಕ್ಷಿಣೆಗಾಗಿ ಜಾಗವಿದೆ. ಗರ್ಭಗುಡಿಯಲ್ಲಿ ಕಪ್ಪು ಶಿಲೆಯ ಬಸವಣ್ಣನ ವಿಗ್ರಹವನ್ನು ನಾವು ಕಾಣಬಹುದು. ಇನ್ನ ಸ್ಥಳ ಪುರಾಣವನ್ನು ನೋಡೋದಾದ್ರೆ, ಈಗಿನ ದೇವಾಲಯದ ಜಾಗದಲ್ಲಿ ಮೊದಲು ಸುಂಕೇನಹಳ್ಳಿ ಅಂತ ಹಳ್ಳಿ ಇತ್ತಂತೆ. ಸಾಮಾನ್ಯವಾಗಿ ಕೃಷಿ ಇಲ್ಲಿನ ಸರ್ವೇ ಸಾಮಾನ್ಯ ಕೆಲಸ ಆಗಿತ್ತಂತೆ. ಹೆಚ್ಚಾಗಿ ಇಲ್ಲಿನ ಜನ ಕಡಲೆಕಾಯಿಯನ್ನ ಬೆಳೀತಾ ಇದ್ರಂತೆ. ಕಡಲೆಕಾಯಿ ಫಸಲು ಬರುವ ಕಾರ್ತಿಕ ಮಾಸದಲ್ಲಿ ತಾವು ಬೆಳೆದ ಎಲ್ಲಾ ಕಡಲೆಕಾಯಿಯನ್ನ ರಾಶಿ ಮಾಡಿ ಕಣದ ಪೂಜೆ ಮಾಡಿ ಮಾರನೇ ದಿನ ಸಮನಾಗಿ ಹಂಚಿಕೊಳ್ತಿದ್ರಂತೆ. ಹೀಗೆ ಕಣಕ್ಕೆ ರಾಶಿ ಮಾಡಿದ ಸಮಯದಲ್ಲಿ ಒಂದು ಗೂಳಿ ಬಂದು ರಾಶಿ ರಾಶಿ ಕಡಲೆಕಾಯಿಯನ್ನ ತಿಂದು ಹೋಗ್ತಾ ಇತ್ತಂತೆ. ಈ ಬಸವನ ಕಾಟ ತಾಳಲಾರದೆ ಒಂದು ದಿನ ರಾತ್ರಿ ಗ್ರಾಮಸ್ಥರೆಲ್ಲ ಬಸವನನ್ನ ಹಿಡಿಲೇಬೇಕು ಅಂತ ಕಾಯ್ತಾ ಕೂತ್ರಂತೆ. ಆ ರಾತ್ರಿ ಬಸವ ಬಂದು ಮತ್ತೆ ಕಡಲೆಕಾಯಿಯನ್ನ ತಿನ್ನೋದಕ್ಕೆ ಶುರು ಮಾಡ್ತಂತೆ. ಕಾದು ಕೂತಿದ್ದ ಗ್ರಾಮಸ್ಥರು ಎಲ್ಲ ಸೇರಿ ಬಸವನನ್ನ ಅಟ್ಟಿಸಿಕೊಂಡು ಹೋದ್ರಂತೆ. ಸ್ವಲ್ಪ ದೂರದಲ್ಲೇ ಇದ್ದ ಗುಡ್ಡವನ್ನು ಏರಿ ಆ ಬಸವ ಅಲ್ಲೇ ಕಲ್ಲಾಗಿ ಕುಳಿತು ಬಿಟ್ಟಿತ್ತಂತೆ. ಇದನ್ನು ಕಣ್ಣಾರೆ ಕಂಡ ಆ ಗ್ರಾಮಸ್ಥರಿಗೆ ಈ ಬಸವ ಸಾಮಾನ್ಯವಾದ ಬಸವನಲ್ಲ, ಸಾಕ್ಷಾತ್ ಶಿವನ ವಾಹನ ನಂದೀಶ್ವರ ಎಂದು ತಿಳಿದರಂತೆ. ನಮ್ಮಿಂದ ಎಂತಹ ದೊಡ್ಡ ತಪ್ಪು ಆಯ್ತೆಂದು ಅರಿವಾಗಿ ಬಸವಣ್ಣನನ್ನು ಪರಿಪರಿಯಾಗಿ ಬೇಡಿಕೊಂಡರಂತೆ.
ಅಂದಿನಿಂದ ರೈತರ ತಪ್ಪೊಪ್ಪಿಗೆಗಾಗಿ ತಮ್ಮ ತಪ್ಪನ್ನು ಕ್ಷಮಿಸಪ್ಪ ಎಂದು ರೈತರು ತಾವು ಬೆಳೆದ ಮೊದಲ ಫಸಲನ್ನು ಇಲ್ಲಿನ ಬಸವಣ್ಣನಿಗೆ ಅರ್ಪಿಸಿ ನೈವೇದ್ಯವನ್ನು ಮಾಡಿ ನಂತರ ಇಲ್ಲಿ ಮಾರಾಟವನ್ನು ಮಾಡುತ್ತಾರೆ. ಅಂದಿನಿಂದ ಇಂದಿನವರೆಗೂ ಈ ಕಾರ್ಯ ನಡೆದುಕೊಂಡು ಬಂದಿದೆ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಈ ಜಾತ್ರೆ ಕಡಲೆಕಾಯಿ ಪರಿಷೆ ಎಂದೇ ಖ್ಯಾತಿಯಾಗಿದೆ. ಇಲ್ಲಿನ ಕಡಲೆಕಾಯಿ ಪರಿಷೆಯ ಸ್ವಾದವನ್ನು ಸವಿದವರು ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇದಿಷ್ಟು ಇವತ್ತಿನ ಸಂಚಿಕೆಯ ವಿಷಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ಸಂತೋಷವಾಗಿ ನಗ್ನಗ್ತಾ ಇರಿ. ವಂದನೆಗಳು.